ನೀ ನನ್ನ ಇಂಜೆಕ್ಷನ್ ಮಾಡ್ಬಿಟ್ಟಂದ್ರೆ ಚುಚ್ಚಿಗೆ ಚೂಚಿ ಒಳಗೊಂಡ್ರೆ ಖಂಡ ತಂಪಿಸಿ ತಂಪಿದ್ದ

ನೀವು ಚರನಾದರನಂತನ ಒಂದು ಕಡೆ ಪರಿಸ್ಥಿತಿ ವಿಶೇಷಗಳು ಸ್ವಾಮಿ ನಾನು ಯಾಡಿಕೈಯತೆ ಮೊಣುಕು ಮೊಕೊಂಡೆ ನಿಚೆ ಅಲ್ಲ ನನ್ನ ಇಂಜೆಕ್ಷನ್ ನಾನು ಮಾಪಿಸಕರೆ ಬಾಯ್ಕತ್ತೆ ತಾನ ಮಗ ನಾನು ಬಿಡ್ತಾನಾ ಬಾಡರಷ್ಟೇನ ರೋಣ ಅಲ್ಲ ಹುಮಾರಕಿಗೆ ತಡಿದೆ ಇಂಜೆಕ್ಷನ್ ಹಾಕಂತಾದ ಮಾ ವಣಂಜೆಸ ತೋನೇ ನಾಡ ಮಲ್ಕಿಸೆ ಮ್ಯಾಕ್ ವಣಿನ ಚುಚ್ಚುತ್ತೆ ನೀ ಚುಚ್ಚಕ್ಕೆ ಬ್ಯಾಕ್ 낙관을 걷는 작품을 걷는다. 주스가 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 걷는다. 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 걷 na berarti kalian boleh